ಇವತ್ತೇನು ಲೋಕಸಭಾ ಚುನಾವಣೆ ಪ್ರಾರಂಭವಾಗಿದೆ. ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ನಾವು ಭಾನುವಾರದಂದು ಏನು ಇವತ್ತು ನಮ್ಮ ಪ್ರಚಾರ ಸಭೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರತಿ ಪಂಚಾಯತಿವಾರು ನಾವು ರಾಮನಾಳು ಗ್ರಾಮ ಪಂಚಾಯತಿಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಏನು ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ 25 ಗ್ರಾಮ ಪಂಚಾಯತಿಯನ್ನು ಇವತ್ತು ತಲುಪಿ ಕಾರ್ಯಕರ್ತರ ಜೊತೆಗೆ ಹಾಗೂ ಸಾರ್ವಜನಿಕರ ಜೊತೆಗೆ ಈಗ ನಮ್ಮ ಅಭ್ಯರ್ಥಿ ಪರವಾಗಿ ಏನು ರಾಜಶೇಖರ್ ಹಿಟ್ನಾಳ್ ಅವರು ಇದ್ದಾರೆ. ಆಗ್ಲೇ ಅವರ ಕುಟುಂಬದವರು 2 ಬಾರಿ ಸೋಲನ್ನು ಉಂಡಿದ್ದಾರೆ. ಇವತ್ತು 3ನೇ ಬಾರಿಗೆ ಸ್ಪರ್ಧೆ ಮಾಡಿದ್ದಾರೆ. ಅಭ್ಯರ್ಥಿ ಸ್ವಲ್ಪ ಅಂತರದಿಂದ ಸೋತಿದ್ದಾರೆ. ಇವತ್ತು ರಾಜಕೀಯ ಅನುಭವ ಇರ್ತಕ್ಕಂಥವ್ರು, ಇವತ್ತೇನು ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಅನುಭವ ಇರ್ತಕ್ಕಂಥ ವ್ಯಕ್ತಿಗೂ ಮತ್ತು ಯಾವುದೇ ರೀತಿಯ ಅನುಭವ ಇಲ್ಲಾರ್ದಂತ ವ್ಯಕ್ತಿ ಇವತ್ತು ಬಿಜೆಪಿ ಅಭ್ಯರ್ಥಿ ಮಾಡಿದ್ದಾರೆ. ಇವತ್ತು ಸಾರ್ವಜನಿಕರ ಜೀವನದಲ್ಲಿ ಇವತ್ತೇನು ನಮ್ಮ ಅಭ್ಯರ್ಥಿ ಆಗಿದ್ದಾರೆ ರಾಜಶೇಖರ್ ಹಿಟ್ನಾಳ್ ಅವರು, ಅವರನ್ನ Sindhanuru ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತವನ್ನು ಕೊಡುವಂತ ಕೆಲಸ ಇವತ್ತೇನು ನಮ್ಮ ಕಾರ್ಯಕರ್ತರು ನಾಯಕರು ಹೋಗಿ ಪ್ರತಿ ಮನೆ ಮನೆಗೆ ಹೋಗಿ ಇವತ್ತು ನಾವು ಏನು ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. 5 ಬಡವರಿಗೆ ಯಾರು ಹಸುವಿನಿಂದ ಮಲಗಬಾರ್ದು ಅಂತ ಹೇಳಿ ಉದ್ದೇಶದಿಂದ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಆಗುವಂತ ದುಡ್ಡನ್ನು ಇವತ್ತು ನೇರವಾಗಿ ಫಲಾನುಭವಿಗಳಿಗೆ ಸಿಗುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ಏನು ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಏನು ನುಡಿದಂತೆ ನಡೆದಿದ್ರು, ಅದೇ ರೀತಿಯಲ್ಲಿ ನುಡಿದಂತೆ ನಡೆದಂತ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಏನು ನಮ್ಮ ಗೃಹಲಕ್ಷ್ಮಿ ಇದೆ, ನಮ್ಮ ತಾಲೂಕಿನಲ್ಲಿ ಸುಮಾರು 70,000ಕ್ಕೂ ಹೆಚ್ಚು ಅರ್ಜಿಗಳನ್ನು ನಮ್ಮ ತಾಲೂಕಿನಲ್ಲಿ ಹಾಕಿದೆ.
ಅರ್ಜಿ 70,000, 71,000ಕ್ಕೂ ಹೆಚ್ಚು ಅರ್ಜಿಗಳನ್ನು ಬಂದಿದೆ. ಅದರಲ್ಲಿ ಇವತ್ತೇನು 70,729 ಫಲಾನುಭವಿಗಳ ಮಂಜೂರಾಗಿದೆ. ನೇರವಾಗಿ ವರ್ಗಾವಣೆಯಾದ ಫಲಾನುಭವಿಗಳು 68,566 ಇದೆ. ಕೆಲವೊಂದಿಷ್ಟು ಏನು ತಾಂತ್ರಿಕ ದೋಷದಿಂದ 1,135 ಹಾಗೆ ಉಳಿದಿದ್ದಾವೆ. ಅದನ್ನು ಸರಿ ಮಾಡುವಂತ ಕೆಲಸ ಈಗಾಗಲೇ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಏನು ಇವತ್ತು ಗೃಹಲಕ್ಷ್ಮಿ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ತಮಗೆ ಅನುಕೂಲ ಆಗುವ ರೀತಿಯಲ್ಲಿ, ತಮ್ಮ ಮನೆಗೆ ಬಳಕೆ ಆಗುವ ರೀತಿಯಲ್ಲಿ ಸುಮಾರು ಪ್ರತಿ ತಿಂಗಳ 2,000 ರೂಪಾಯಿಯನ್ನು ಇವತ್ತು ನೇರವಾಗಿ ಯಾರೇ ರೀತಿ ಸ್ವಾವಲಂಬನೆ ಇಲ್ಲಾರದೆ ಅವರೇ ಸ್ವಂತ ಅವರ ಅಕೌಂಟಿಗೆ ಹೋಗುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಹೆಣ್ಮಕ್ಳ ಬಾಳಲ್ಲಿ ಒಂದು ನಗುವನ್ನು ತಂದುಕೊಟ್ಟಿದೆ. ಹೆಣ್ಮಕ್ಳ ಬಾಳಲ್ಲಿ ಏನು ಇವತ್ತು ಅವರು ಏನು ತಗೋಬೇಕಂತ ನಿರ್ಧಾರ ಮಾಡ್ತಾರೆ, ಅವ್ರು ಕೂಡಿರ್ತಕ್ಕಂಥ ಅಮೌಂಟ್ ಅಲ್ಲಿ ಅವರು ತಮ್ಮ ಮನೆಗೆ ಬೇಕಾಗುವಂತ, ಪ್ರತಿ ತಿಂಗಳಿಗೆ ಬೇಕಾಗುವಂತ ಸರ್ಕಾರ ಮಾಡಿದೆ. ಅದಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಇವತ್ತು ಹೆಣ್ಮಕ್ಳ ಬಾಳಿನಲ್ಲಿ ಹೊಸ ನಗುವನ್ನು ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲ ಹೆಣ್ಮಕ್ಳು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅಂತೇಳಿ ನಮ್ಮ ತಾಲೂಕಿನ ಎಲ್ಲ ನಮ್ಮ ತಾಯಂದಿರಿಗೆ ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿಯಲ್ಲಿ ಏನು ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇವತ್ತು ಅನುಕೂಲ ಆಗಿದೆ. 5 ಲಕ್ಷ ರೂಪಾಯಿ, 5 ಕೆಜಿ ಅಕ್ಕಿ ಮತ್ತು 170 ರೂಪಾಯಿ ನೇರ ವರ್ಗಾವಣೆ ಆಗಿದೆ. ಅದಕ್ಕಾಗಿ ಇನ್ನು ಉಚಿತವಾಗಿ ಬಸ್ಗಳಿದೆ. ನಮ್ಮ Sindhanuru ನಲ್ಲಿ ಸುಮಾರು 50,43,000 ಪ್ರಯಾಣಿಕರು ಇವತ್ತಿಗೆ ಪ್ರಯಾಣ ಮಾಡಿದ್ದಾರೆ. ಸುಮಾರು ನಮ್ಮ ಸರ್ಕಾರ ಬಂದಾಗಲಿಂದ ಉಚಿತವಾಗಿ ಮಹಿಳೆಯರಿಗೆ ಬಸ್ ಅನ್ನು ವ್ಯವಸ್ಥೆಯನ್ನು ಕೊಡುವಂತದ್ದು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ತಾಯಂದ್ರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಇವತ್ತೇನು ನಮ್ಮ ಕೇಂದ್ರದ ನಮ್ಮ AICCಯ ಮ್ಯಾನಿಫೆಸ್ಟೋವನ್ನು ನಮ್ಮ ನಾಯಕರಾದಂತ ಇವತ್ತೇನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಬಿಡುಗಡೆ ಮಾಡಿದ್ದಾರೆ. ಏನು ಪ್ರತಿಯೊಬ್ಬ ವಿದ್ಯಾವಂತ ಯುವಕರಿಗೆ ಮೊದಲು ಉದ್ಯೋಗ ಗ್ಯಾರಂಟಿ, ಸುಮಾರು 1 ಲಕ್ಷ ವೇತನ, ಇದು ಯುವ ನ್ಯಾಯ ಅಂತೇಳಿ ಮಾಡಿದ್ದಾರೆ. 5 ಗ್ಯಾರಂಟಿಗಳು ಮಾಡಿದ್ದಾರೆ. ಆದ್ರೆ ಮಹಿಳಾ ನ್ಯಾಯ ಏನಿದೆ, ಪ್ರತಿ ವರ್ಷ 1 ಲಕ್ಷ ಪ್ರತಿ ಬಡ ಕುಟುಂಬದ ಮಹಿಳೆ, ಒಬ್ಬ ಮಹಿಳೆಗೆ ಮಹಿಳೆಯ ನ್ಯಾಯ ಅಂತ ಹೇಳಿ ಮಾಡಿದ್ದಾರೆ. ಇವತ್ತೇನು ರೈತರು ಬೆಳೆದಿರ್ತಕ್ಕಂಥ ಬೆಂಬಲಿಗೆ ಸೂಕ್ತ ಬೆಳೆ ಬೆಂಬಲ ಬೆಲೆ ಸಿಗ್ಬೇಕಂತೇಳಿ MSPಗೆ ಕಾನೂನು ಸ್ಥಾನಮಾನ ಕೊಡ್ಬೇಕಂತೇಳಿ ತೀರ್ಮಾನ ಮಾಡಿ ಇವತ್ತು ಮ್ಯಾನಿಫೆಸ್ಟೋ ರೆಡಿ ಮಾಡಿದ್ದಾರೆ ರೈತ ನ್ಯಾಯ ಅಂತೇಳಿ. ಏನು ದಿನಕ್ಕೆ 400 ಎನರ್ಜಿ ಇದೆ, ಏನು ರಾಷ್ಟ್ರೀಯ ಕನಿಷ್ಠ ವೇತನ ಶ್ರಾಮಿಕ ನ್ಯಾಯ ಅಂತ ಹೇಳಿ ಮಾಡಿದ್ದಾರೆ. ಪಾಲುದಾರಿಕೆ ನ್ಯಾಯ ಜಾತಿ ಗಣತಿ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯ ಖಚಿತಪಡಿಸಿಕೊಳ್ಳಲು ರಾಷ್ಟ್ರೀಯ ವ್ಯಾಪ್ತಿ ಜಾತಿ ಗಣತಿ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ಸಮುದಾಯವನ್ನು ಪರಿಗಣಿಸಲಾಗುವುದು ಅಂತ ಹೇಳಿ ಐದು ಇವತ್ತೇನು ಗ್ಯಾರಂಟಿಗಳ ಜೊತೆಗೆ ಇವತ್ತು ಕೇಂದ್ರದಲ್ಲಿ ಇವತ್ತೇನು ಲೋಕಸಭಾ ಚುನಾವಣೆ ನಡೀತಿದೆ, ಅದಕ್ಕೋಸ್ಕರ ಐದು ಗ್ಯಾರಂಟಿಗಳನ್ನ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನ ಬಿಡುಗಡೆಗೊಳಿಸಿ ಇವತ್ತು ರೈತರಿಗಿರ್ಬೋದು, ಯುವಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಎಲ್ಲಾ ವರ್ಗಕ್ಕೆ ಇವತ್ತು ನ್ಯಾಯ ಕೊಡಿಸುವಂತ ಕೆಲಸ ನಮ್ಮ ಕೇಂದ್ರದಲ್ಲಿ ಖಂಡಿತವಾಗ್ಲೂ ಸರ್ಕಾರ ಬರುತ್ತೆ. ಕೊಪ್ಪಳದಲ್ಲಿ ಖಂಡಿತವಾಗ್ಲೂ ಲೋಕಸಭೆ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಎಂಬ ವಿಶ್ವಾಸ ಇದೆ. ಅದರಲ್ಲಿ ನಮ್ಮ ಏನು ಇವತ್ತೇನು ಮತದಾರರಿದ್ದಾರೆ, ಇವತ್ತೇನು ನಾವು ಐದು ಗ್ಯಾರಂಟಿಗಳನ್ನ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿತ್ತು, ನುಡಿದಂತೆ ನಡೆಯುವಂತ ಕೆಲಸ ನಾವು ಮಾಡಿದೀವಿ. ನಮಗೊಂದು ಅವಕಾಶ, ನಮ್ಮ ಅಭ್ಯರ್ಥಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.